ಸರ್, ಹೊರಡೋಣ ಈಗ.
ಹಾಂ ಸರಿ ಸರ್. ಸರ್, ಪೊಲೀಸ್ ಕಂಪ್ಲೇಂಟ್ ಮಾಡಿದ್ರಾ?
ಸರ್, ಅವ್ರು ನಮ್ಮ ಜೊತೆ ಬರಲ್ಲ, ನಮ್ಮ ಹಿಂದೆ ಬರ್ತಾರೆ ಸರ್. ಯಾಕಂತಂದರೆ ಯಾರಿಗೂ ಅನುಮಾನ ಬರ್ಬಾರ್ದಲ್ವಾ, ಅದಕ್ಕೆ. ಸರ್, ಆ ಮಗುನ ಕರೀರಿ, ಹೋಗೋಣ. ಚಿನ್ನು ಇಲ್ಲೇ ಇರಲಿ ಸರ್, ಇಲ್ಲೇ ಇರಲಿ, ಆ ಮಗುನ ಮಾತ್ರ ಕರ್ಕೊಳ್ಳಿ.
ಹಾಂ ಸರಿ ಸರ್. ಕಾರುಣ್ಯ, ಆ ಮಗುನ ಕರ್ಕೊಂಬಾ.
ಪುಟ, ನಿಮ್ಮನೆ ತೋರಿಸ್ತೀಯಮ್ಮ ನನಗೆ?
ಹ್ಞೂ ಅಣ್ಣ, ತೋರಿಸ್ತೀನಿ. ಪಾಪುನ ಕರ್ಕೊಬೇಕು ಇವಾಗ ನಾನು.
ಪಾಪುನ ಆಂಟಿ ಕರ್ಕೊಂಬರ್ತಾರೆ, ನೀನು ನನ್ನ ಜೊತೆ ಬಾ.
ಕಾಸು ಕೊಡಿ ಅಣ್ಣ.
ಕಾರುಣ್ಯ, ಆ ಬ್ಯಾಗ್ ತಗೊಂಬೋಗು.
ಆ ಬ್ಯಾಗಲ್ಲಿ ದುಡ್ಡಿಗೆಮ್ಮ, ಹುಷಾರಾಗಿ ಇಟ್ಕೊ ನೀನು. ಹಾಂ.
ಹ್ಞೂ ಸರಿ ಅಣ್ಣ, ಆಯ್ತು. ಬನ್ರಿ, ನಮ್ಮ ಮನೆಗೆ ಹೋಗೋಣ.
ಕಾರುಣ್ಯ ಮೇಡಮ್, ಮಗು ಹುಷಾರು. ಸರಿ ವಿಜಯ್, ಹೋಗೋಣ ಪುಟ.
ಹ್ಞೂ ಅಣ್ಣ, ಆಯ್ತು. ಆಂಟಿ ನಂಗೆ ಹೊಡೆದ್ರೆ ಏನ್ ಮಾಡೋದು ಅಣ್ಣ?
ಒಡೆಯಲ್ಲ ಬಮ್ಮ, ನೀನು ಎಷ್ಟೊಂದು ದುಡ್ಡು ತಂದಿದ್ಯಾ ಅಂತ ನೀನು ಮುದ್ದಾಡ್ತಾರೆ ಆಂಟಿ. ಬಾ ಹೋಗೋಣ.
ಹ್ಞೂ ಸರಿ ಅಣ್ಣ. ಅಣ್ಣ, ಕಾರಲ್ಲಿ ಹೋಗೋಕ್ಕಾಗಲ್ಲ, ನೀವು ಅಲ್ಲೇ ನಿಲ್ಸ್ಬಿಡ್ರಿ ಕಾರು.
ಕಾರ್ ಹೋಗಲ್ಲ ಪುಟ.
ಇಲ್ಲ ಅಣ್ಣ, ಕಾರ್ ಹೋಗಲ್ಲ.
ಹಿಂಗೆ ಹೋಗೋದಾ ನಿಮ್ಮ ಮನೆಗೆ?
ಹ್ಞೂ ಅಣ್ಣ, ಹಿಂಗೆ ಹೋಗೋದು.
ಹ್ಞೂ ಸರಿ, ನಡಿ, ನಡ್ಕೊಂಡೆ ಹೋಗೋಣ.
ಅಣ್ಣ, ಆಂಟಿ ಹೊಡೆದ್ರೆ ಏನ್ ಮಾಡೋದಣ್ಣ? ಆಂಟಿ ಜೋರಾಗಿ ಹೊಡಿತಾರೆ.
ನಾನು ಇದ್ದೀನಲ್ಲ ಪುಟ, ಹಾಂ, ನನ್ನ ನಂಬು, ನಾನು ನಿನ್ನ ಚೆನ್ನಾಗಿ ನೋಡ್ಕೊತೀನಿ, ಆಂಟಿ ಹೊಡೆಯಲ್ಲಮ್ಮ.
ಹ್ಞೂ ಸರಿ ಅಣ್ಣ, ಬನ್ರಿ ಹೋಗೋಣ.
ಹ್ಞೂ ನಡಿಯಮ್ಮ. ಸರ್, ಕಾರಲ್ಲೇ ಹಾಕ್ಬಿಡಿ, ಕಾರ್ ಹೋಗಲ್ವಂತೆ ಇಲ್ಲಿ. ನಡಿ ಪುಟ.
ಬನ್ನಿ ಅಣ್ಣ.
ಹ್ಞೂ ನಡಿಯಮ್ಮ. ಏನೋ ಪುಟ, ಇಷ್ಟು ದೂರ ನಡ್ಕೊಂಬರ್ತೀಯ ನೀನು? ಹಾಂ, ರೋಡ್ಗೆ ಹೋಗ್ಬೇಕಂದ್ರೆ ಎಷ್ಟು ದೂರ ನಡಿಬೇಕು? ದಿನ ಇಷ್ಟು ದೂರ ನಡಿತೀಯ ನೀನು?
ಹ್ಞೂ ಅಣ್ಣ, ನಡೀತೀನಿ. ಇಲ್ಲ, ಸ್ವಲ್ಪ ದೂರ ಅಷ್ಟೇ, ಸಿಕ್ಬಿಡ್ತು ಮನೆ.
ಇಲ್ಲೆಲ್ಲ ಎಷ್ಟೊಂದು ಗಲೀಜೈತೆ. ಹಾಂ.
ಅಣ್ಣ ಬನ್ರಿ ಹೋಗೋಣ.
ಹ್ಞೂ ನಡಿಯಮ್ಮ.
ಅಣ್ಣ, ಇದೇ ನಮ್ಮ ಮನೆ.
ಹ್ಞೂ, ಒಳಗಡೆ ಹೋಗು ಪುಟ.
ನೀವು ಬರಲ್ಲ ಅಣ್ಣ?
ಹ್ಞೂ, ನಾವು ಬರ್ತೀವಿ, ನೀನು ಹೋಗಿ ಒಳಗಡೆ, ನಿನ್ನ ಹಿಂದೆ ನಾವು ಬರ್ತೀವಿ.
ಹ್ಞೂ ಸರಿ ಅಣ್ಣ, ಆಯ್ತು.
ಸರ್, ರೆಡಿನಾ? ಹಾಂ ಹಾಂ ವಿಜಯ್, ನೀವು ಹೋಗಿ ಒಳಗಡೆ ಹೋಗಿ ಹೋಗಿ. ಹಾಂ ಸರಿ ಸರ್.
ಏ, ಎಲ್ಲೇ ಹೋಗಿದ್ದೆ ರಾತ್ರಿ ಎಲ್ಲಾನು? ಹಾ, ಆಂಟಿ ಕೇಳ್ತಾನೆ ಇದ್ರು, ಇವಾಗ ನಿಂಗೆ ಹೊಡಿತಾರೆ ಹೇಳು. ನಾನು ದಾರಿ ತಪ್ಪೋಗ್ಬಿಟ್ಟಿತ್ತು, ಅದಕ್ಕೇನೆ ಬಂದಿಲ್ಲ. ನಂಗೆ ಆಮೇಲೆ ಯಾರೋ ಕರ್ಕೊಂಬಂದ್ರು. ಹೌದಾ? ಆಂಟಿ ಕೇಳಿದ್ರು ನಮ್ಮನ್ನ, ಎಲ್ಲಿ ಅವಳು ಅಂತ. ನಂಗೆ ಗೊತ್ತಿಲ್ಲ, ನಾವು ಬೇರೆ ಕಡೆ ಹೋಗಿದ್ದಿದ್ದು ಅಂತ ಹೇಳ್ದೆ ನಾನು. ಹ್ಞೂ ಹೌದಾ? ಇನ್ನ ನಾವು ಹೋಗಿಲ್ಲ ನೀವು ಕಾಸಿಸ್ಕೊಂಬರಕ್ಕೆ? ಹೋಗ್ಬೇಕು ಇವಾಗ, ಹೋಗ್ಬೇಕು. ಊಟ ಕೊಡಿಲ್ಲ ಆಂಟಿ ಇವತ್ತು. ಹ್ಮ್, ಅಲ್ಲೇ ಎಲ್ಲಾದ್ರೂ ಯಾರ ಹತ್ರ ಇಸ್ಕೊಂಡು ತಿನ್ರಿ ಅಂತ ಹೇಳಿದ್ರು. ಏನೇ ಬ್ಯಾಗ್ ತಗೊಂಬಂದಿದ್ಯಾ? ಇದರಲ್ಲಿ ಜಾಸ್ತಿ ದುಡ್ಡೈತೆ, ಅವರು ದುಡ್ಡು ಕೊಟ್ರು ನಂಗೆ. ಓ ಹೌದಾ?
ಏಯ್, ಎಲ್ಲೇ ಹೋಗಿದ್ದೆ ರಾತ್ರಿ ಎಲ್ಲನೂ? ಹಾಂ.
ಅದು ಅಮ್ಮ, ದಾರಿ ತಪ್ಪೋಗ್ಬಿಡ್ತು, ಅದಕ್ಕೆ ಬರಕ್ಕಾಗಿಲ್ಲಮ್ಮ.
ಮಗು ಎಲ್ಲಿ? ಹಾಂ, ಮಗು ಎಲ್ಲೇ?
ಮಗುನಾ? ಇಲ್ಲ ಅಮ್ಮ, ಮಗು ಇಲ್ಲ. ರಾತ್ರಿ ನಾನು ಯಾರೋ ಅವ್ರ ಮನೆಗೆ ಕರ್ಕೊಂಡು ಹೋಗಿದ್ರು, ಅವ್ರ ಮನೆಗೆ ಬಿಟ್ಬಿಟ್ಟು ಬಂದ್ಬಿಟ್ಟೆ.
ಗೊತ್ತಲ್ಲ ನಾನು ಹೆಂಗ್ ಹೊಡಿತೀನಿ ಅಂತ. ಎಲ್ಲೇ ಮಗು? ಮಗು ಎಲ್ಲೇ?
ಅದೇ ಅಮ್ಮ, ಅವ್ರ ಮನೆಗೆ ಐತೆ ಮಗು.
ಯಾರೇ ಅವರು? ಯಾರವರು?
ನಂಗೆ ಗೊತ್ತಿಲ್ಲ ಅಮ್ಮ, ಅವರೇ ನನ್ನನ್ನು ಕರ್ಕೊಂಡೋಗಿದ್ದು. ಮಗು ಅವ್ರ ಮನೆಗೆ ಐತೆ.
ಏಯ್, ಅಲ್ಲಿ ರೂಮಲ್ಲಿರೋ ಕೋಲ್ ತಗೊಂಬೋಗೆ, ಇವತ್ತೈತಿ ಇವಳು ಗ್ರಾಚಾರ. ಏನೇ ಅದು ಬ್ಯಾಗು?
ಇದರಲ್ಲಿ ದುಡ್ಡು ಐತಮ್ಮ, ಅವರೇ ಕೊಟ್ಟಿದ್ದು ನಂಗೆ ದುಡ್ಡು. ಏಯ್, ಯಾರು ನೀವೆಲ್ಲ? ಹಾ, ಏನಕ್ಕೆ ಬಂದಿದ್ರ ಇಲ್ಲಿಗೆ? ಅಣ್ಣ, ನಾನು ಹೇಳಿಲ್ಲ ಆಂಟಿ ಹೊಡಿತಾರಂತ? ನೋಡು ಇವಾಗ ನನ್ನನ್ನು ಹೊಡಿತಾರೆ ಅಣ್ಣ. ಏಯ್, ಅವ್ರ ಹತ್ರಕ್ಕೆ ಏನೇನು ಹೇಳ್ತಾ ಇದೀಯಾ? ಹಾ, ತಿರ್ಗಿ ಈ ಕಡೆ. ಅಣ್ಣ, ಇವಾಗ ಆಂಟಿ ಹೊಡಿತಾರೆ ಅಣ್ಣ ನನ್ನ.
ಏನಮ್ಮ ಇದು? ಹಾಂ, ಯಾರೀ ಮಕ್ಕಳೆಲ್ಲ? ಯಾರೀ ಮಕ್ಕಳೆಲ್ಲ? ಯಾಕೆ ಇವ್ರು ಇಲ್ಲಿ ಕೂಡಾಕಿದೀಯಾ? ಅದನ್ನೆಲ್ಲ ಕಟ್ಕೊಂಡು ನಿನ್ಗೇನೋ ಆಗ್ಬೇಕು? ಏನೋ ನೀನು ಇಲ್ಲಿಗೆ ಬಂದಿರೋದು? ನಡಿಯೋ ಇಲ್ಲಿಂದ, ನಡಿಯೋ. ಒಳ್ಳೆ ಮಾತಲ್ಲಿ ಕೇಳ್ತಾ ಇದ್ದೀನಿ, ಏನಿದೆಲ್ಲ ಅಂತ ಹೇಳ್ದೆ ಸರಿ, ಇಲ್ಲ ಅಂತಂದ್ರೆ ನಿನ್ ಗ್ರಾಚರಣೆ ಐತೆ.
ಹೇಯ್, ಯಾರೋ ನೀನು? ನಮ್ಮನೆಗೆ ಬಂದು ನಮಗೆ ರೋಪಾಗ್ತೈತ್ಯಾ? ಹಾ, ಯಾರೋ ನಿಂಗೆ ಇಲ್ಲಿಗೆ ಬಾ ಅಂತ ಹೇಳಿದ್ದು? ನಡಿಯೋ ಇಲ್ಲಿಂದ ಫಸ್ಟು, ನಡಿಯೋ ಆಚೆ.
ಈ ಮಕ್ಕಳೆಲ್ಲ ಯಾರು? ಯಾರೀ ಮಕ್ಕಳೆಲ್ಲ?
ನನ್ನ ಮಕ್ಕಳು ಇವರೆಲ್ಲ ನೀನು. ಏಕೆ
ಇಷ್ಟೊಂದು ಜನ ನಿನ್ನ ಮಕ್ಕಳ? ಹಾಂ, ಏನು ಮಾಡ್ತಾ ಇರೋದು ನೀನು ಇಲ್ಲಿ ಮಕ್ಕಳನ್ನೆಲ್ಲ ಇಟ್ಕೊಂಡು? ಏನು ಮಾಡ್ತಾ ಇದೀಯಾ?
ಏ ಕಂಟಿ, ಬಾರೋ ಇಲ್ಲಿ, ಇವ್ರನ್ನೊಂದು ಸ್ವಲ್ಪ ವಿಚಾರಿಸ್ಕೊಳ್ಳೋ.
ಏಯ್, ಯಾರೋ ನೀವು? ಏನ್ರೋ ಇಲ್ಲಿ ಕೆಲಸ ನಿಮಗೆ? ನಡೀರಿ ಆಚೆ, ನಡೀರಿ.
ಎಷ್ಟೊಂದು ಜನ ಮಕ್ಕಳಿದ್ದಾರೆ ಇಲ್ಲಿ, ಯಾಕೆ ಇವರೆಲ್ಲ ಹಿಂಗೆ ಮಲ್ಕೊಂಡಿದ್ದಾರೆ? ಹಾಂ, ಸುಮ್ಮನೆ ನಿಜ ಒಪ್ಕೋ, ಒಳಗಡೆ ಇರೋ ಅಷ್ಟು ಮಕ್ಕಳು ಯಾಕೆ ಹಂಗೆ ಮಲ್ಕೊಂಡಿದ್ದಾರೆ? ಯಾಕೆ ಹಂಗೆ ಮಲ್ಕೊಂಡಿದ್ದಾರೆ ಹೇಳು.
ನಡೀರೋ ಆಚೆ ಅಂತಂದರೆ ಇಲ್ಲಿ ಪುರಾಣ ಕೇಳ್ತಾ ಇದ್ದೀರಾ? ಹಾಂ, ನಡೀರಿ ಆಚೆ.
ಏಯ್, ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋ. ಇಲ್ಲಿ ಮಾತಾಡ್ತಾ ಇಲ್ಲ, ಏನೋ ನಿಂದು? ನಿಂತ್ಕೊಳ್ಳಲ್ಲಿ.
ಸರ್ ಬಿಡಿ ಸರ್, ಯಾಕೆ ಸರ್ ನನ್ನ ಹಿಡ್ಕೊಂಡಿದ್ದೀರಾ? ಹಾಂ, ಬಿಡಿ ನನ್ನ.
ಏಯ್, ಏನ್ರೋ ಮಾಡ್ತಾ ಇದ್ದೀರಿ ಇಲ್ಲೆಲ್ಲನೂ? ಏನ್ರೋ ಮಾಡ್ತಾ ಇದ್ದೀರಾ?
ಸರ್, ನಮಗೇನು ಗೊತ್ತಿಲ್ಲ ಸರ್, ನಮ್ಮ ಬಾಸ್ ಒಬ್ರು ಇದ್ದಾರೆ, ಅವ್ರು ಹೇಳ್ದಂಗೆ ಕೇಳೋದು ಅಷ್ಟೇ ಸರ್ ನಾವು.
ಏಯ್, ಇವಾಗಾದ್ರೂ ಹೇಳಮ್ಮ, ಯಾಕೆ ಹಂಗೆ ಮಕ್ಳು ಹಂಗೆ ಮಲ್ಕೊಂಡಿದ್ದಾರೆ ಅಂತ?
ಸರ್, ನಮ್ಮ ಬಾಸ್ ಹೇಳ್ದಂಗೆ ನಾವು ಕೇಳೋದು ಸರ್. ಮಕ್ಕಳನ್ನೆಲ್ಲ ಕರ್ಕೊಂಬಂದು ನಾವು ಭಿಕ್ಷೆಗೆ ಬಿಡ್ತೀವಿ ಸರ್. ಆ ಮಕ್ಕಳೆಲ್ಲನೂ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ಹಾಕಿದ್ದೀವಿ, ಅದಕ್ಕೆ ಮಲ್ಕೊಂಡಿರೋದು ಸರ್ ಅವರು. ನಮಗೇನು ಗೊತ್ತಿಲ್ಲ ಸರ್, ಅವ್ರು ಹೇಳ್ದಂಗೆ ನಾವು ಕೇಳೋದು.
ಎಲ್ಲಿದ್ದಾರೋ ನಿಮ್ಮ ಬಾಸು? ಎಲ್ಲಿದ್ದಾರೆ?
ಅವ್ರು ಎಲ್ಲಿರೋದು ಅಂತ ನಮ್ಗೆ ಗೊತ್ತಿಲ್ಲ ಸರ್. ವಾರಕ್ಕೂ ಹದಿನೈದು ದಿವ್ಸಕ್ಕೂ ಒಂದು ಸರಿ ಇಲ್ಲಿ ಬಂದು ದುಡ್ಡು ಕಲೆಕ್ಷನ್ ಆಗಿದ್ದೆಲ್ಲ ತೊಗೊಂಡೋಗ್ತಾರೆ ಸರ್. ನಾವು ಈ ಮಕ್ಕಳು ನೋಡ್ಕೊಳೋದಷ್ಟೇ ನಮ್ಮ ಜವಾಬ್ದಾರಿ.
ಅಲ್ಲಮ್ಮ, ನೀನು ಒಂದು ಹೆಣ್ಣಾಗಿ ನಿನ್ಗೇನು ನಾಚಿಕೆ ಆಗಲ್ವಾ? ಈ ಥರ ಮಕ್ಕಳಿಗೆಲ್ಲ ಹಿಂಸೆ ಕೊಟ್ಕೊಂಡು ಅವ್ರನ್ನ ಭಿಕ್ಷೆಗೆ ಬಿಡ್ತಾ ಇದೆಯಲ್ಲ, ನಿನ್ಗೇನು ಮನುಷ್ಯತ್ವ ಅನ್ನೋದಿಲ್ಲ? ಥೂ, ನಿಮ್ಮಂಥವ್ರು ಇನ್ನೂ ಈ ಭೂಮಿ ಮೇಲಿದ್ದಾರಾ? ಎಲ್ಲಾದ್ರೂ ಹೋಗಿ ಸಾಯ್ರಿ.
ಸರ್, ನಮಗೇನು ಗೊತ್ತಿಲ್ಲ ಸರ್. ತಿಂಗಳಿಗೆ ಸಂಬಳ ಅಂತ ಇಷ್ಟು ಕೊಡ್ತಾರೆ, ನಾವು ಈಸ್ಕೊಂಡು ಈ ಕೆಲಸ ಮಾಡ್ತೀವಿ ಸರ್. ಅವ್ರು ಹೇಳ್ದಂಗೆ ಕೇಳ್ತೀವಿ ಅಷ್ಟೇ.
ಅದೇ ಯಾರು ಅಂತ ಬೊಗಳು ಸಾಯಿ, ಯಾರು ಯಾರವನು?
ನಮ್ಗೆ ಗೊತ್ತಿಲ್ಲ ಸರ್ ಅವ್ರು ಯಾರು ಎಲ್ಲಿದ್ದಾರೆ ಅಂತ. ಇಲ್ಲಿಗೆ ಬರ್ತಾರೆ, ಅವ್ರು ಹೇಳಿದ ಕೆಲಸ ನಾವು ಮಾಡ್ತೀವಿ ಅಷ್ಟೇ. ಅವ್ರು ಎಲ್ಲಿದ್ದಾರೆ ಏನು ಅಂತ ನಮ್ಗೆ ಗೊತ್ತಿಲ್ಲ.
ವಿಜಯ್, ನನಗೆ ಗೊತ್ತು ಇವ್ರ ಬಾಯಿ ಹೆಂಗೆ ಬಿಡಿಸ್ಬೇಕು ಅಂತ. ನಾನು ಕರ್ಕೊಂಡು ಹೋಗ್ತೀನಪ್ಪ. ಒಳ್ಳೆ ಕೆಲಸ ಮಾಡ್ದಪ್ಪ, ನಾವು ಮಾಡಬೇಕಾಗಿರೋ ಕೆಲಸ ನೀನೇ ಮಾಡಿದ್ಯಾ. ಸರ್, ಇವ್ರನ್ನಂತೂ ಹೊರಗಡೆ ಬಿಡಲೇಬೇಡಿ, ಒಳಗೆ ಸಾಯ್ಬೇಕು ಸರ್ ಇವರೆಲ್ಲನೂ. ಇವ್ರಿಗೆ ಯಾರು ಬಾಸಿದಾನೋ ಅವನ ಕಂಡು ಹಿಡೀಲೇಬೇಕು ಸರ್. ನಾನು ಬಾಯಿ ಬಿಡಿಸ್ತೀನಿ ಬಿಡಿ ವಿಜಯ್.
ಸರ್, ನಮ್ಮದೇನು ತಪ್ಪಿಲ್ಲ ಸರ್. ನಾವಿಲ್ಲಿ ಹೊಟ್ಟೆ ಪಾಡಿಗೆ ಕೆಲಸ ಮಾಡ್ತಾ ಇರೋದು. ನಮ್ಮ ಬಾಸು ಈ ಕೆಲಸ ಎಲ್ಲ ಮಾಡಿಸ್ತಿರೋದು. ನಮ್ಮನ್ನು ಬಿಟ್ಬಿಡಿ ಸರ್, ನಮ್ಮ ಪಾಡಿಗೆ ನಾವು ಹೊರ್ಟೋಗ್ತೀವಿ. ಬಿಡಿ ಸರ್ ನಮ್ಮನ್ನು.
ನಿನ್ನ ಬಿಟ್ಬಿಟ್ರೆ ಇಲ್ಲಿಂದ ಇನ್ನೂ ಒಂದಷ್ಟು ಮಕ್ಕಳನ್ನ ಕಳ್ತನ ಮಾಡ್ಕೊಂಡು ಇದೊಂದು ದಂಧೆ ಮಾಡ್ತಾ ಇರ್ತೀಯಲ್ಲ. ಹಾಂ, ಬಿಟ್ಬಿಡ್ಬೇಕಂತ ಬಿಟ್ಬಿಡ್ಬೇಕು. ಯಾರೋ ಅವನು ಬಾಸು? ಯಾರೋ ಅವನು?
ಸರ್, ನಾನು ಹೇಳಿದ್ನಲ್ಲ, ನನಗೆ ಗೊತ್ತಿಲ್ಲ ಸರ್. ಅವ್ರಿಗೆ ಏಜ್ ಆಗಿದೆ. ಅವ್ರೇನು, ಅವ್ರ ಹೆಸರು, ಅವ್ರ ಮನೆ ಎಲ್ಲಿರೋದು ಅದೆಲ್ಲ ಗೊತ್ತಿಲ್ಲ ಸರ್. ನಮ್ಗೆ ಸಂಬಳ ಕೊಡ್ತಾರೆ, ನಾವು ಈ ಕೆಲಸ ಮಾಡ್ತೀವಿ ಅಷ್ಟೇ. ಅವ್ರು ಹೇಳ್ದಂಗೆ ಕೇಳ್ತಾ ಇರೋದು ನಾವು. ಅವ್ರು ಎಲ್ಲಿರ್ತಾರೆ ಏನು ನಮ್ಗೆ ಗೊತ್ತಿಲ್ಲ ಸರ್. ನಮ್ಮನ್ನು ಬಿಟ್ಬಿಡಿ ಸರ್, ನಾವು ಹೋಗ್ಬೇಕು.
ಹೌದು ಸರ್, ನಮ್ದೇನು ತಪ್ಪಿಲ್ಲ ಸರ್, ನಮ್ಮನ್ನು ಬಿಟ್ಬಿಡಿ ಸರ್. ಅವ್ರು ಹೇಳ್ದಂಗೆ ಕೇಳ್ತೀವಿ ಅಷ್ಟೇ ಸರ್.
ಇವಾಗ ನಿಮ್ಮನ್ನು ಬಿಟ್ಬಿಡ್ಬೇಕು ನಾವು, ಇಷ್ಟೆಲ್ಲ ತಪ್ಪು ಮಾಡ್ತಾ ಇರೋರ್ನ. ಹಾಂ, ಆ ಒಳಗಡೆ ಮಕ್ಕಳು ನೋಡಿ ಯಾವ ಥರ ಮಲ್ಕೊಂಡಿದ್ದಾರೆ. ಅಷ್ಟು ಜನ ಮಕ್ಕಳನ್ನ ಎಲ್ಲಿಂದ ತರ್ತೀರಾ? ಹಾಂ,
ನಮ್ಗೆ ಗೊತ್ತಿಲ್ಲ ಸರ್, ನಮ್ಗೆ ಗೊತ್ತಿಲ್ಲ. ಅವ್ರು ತಂದು ಕೊಡ್ತಾರೆ ಮಕ್ಕಳನ್ನ, ನಾವು ಕೆಲಸ ಮಾಡ್ತೀವಿ ಅಷ್ಟೇ. ಎಲ್ಲಿಂದ ತಗೊಂಬರ್ತಾರೋ ಏನೋ ನಮ್ಗೆ ಗೊತ್ತಿಲ್ಲ ಸರ್.
ನೋಡಮ್ಮ, ಈ ಮಗು ಐತಲ್ಲ, ಈ ಮಗು ಕೈಲಿ ಮಗು ಇತ್ತಲ್ಲ, ಆ ಮಗುನ ಯಾರು ತಂದ್ಕೊಟ್ಟಿದ್ ನಿನಗೆ? ಹಾಂ, ಯಾರಮ್ಮ ತಂದ್ಕೊಟ್ಟಿದ್ದು?
ನಮ್ಮ ಬಾಸೆ ತಂದ್ಕೊಟ್ಟಿದ್ದು ಸರ್ ಮಗುನ, ಅವರೇ ತಂದ್ಕೊಟ್ಟಿದ್ದು.
ವಿಜಯ್, ಇವ್ರ ಹತ್ರ ಪುರಾಣ ಕೇಳ್ಕೊಂಡಿದ್ರೆ ಅಷ್ಟೇ. ಕರ್ಕೊಳ್ಳಿ ಮಕ್ಕಳನ್ನೆಲ್ಲ, ಹೊರಡೋಣ ನಾವು ಇಲ್ಲಿಂದ. ಅಲ್ಲ ಸರ್, ಎಷ್ಟು ಕೆಟ್ಟ ಜನ ಸರ್. ಒಳಗಡೆ ನೋಡಿ ಸರ್, ಪಾಪ ಮಕ್ಕಳು ಯಾವ ಥರ ಇದ್ದಾವೆ ಅಂತ. ಅವಕ್ಕೆ ಊಟನೇ ಕೊಡೋಂಗಿಲ್ಲ ಸರ್, ಬರೀ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ಹಾಕಿ ಮಲಗಿಸ್ಬಿಡ್ತಾರೆ ಅನ್ಸುತ್ತೆ. ಹೆಂಗಿದಾವೆ ನೋಡಿ ಸರ್ ಮಕ್ಕಳು, ಪಾಪ ಹೊಟ್ಟೆ ಉರಿಯುತ್ತೆ ಸರ್. ಎಂಥ ಜನ ಸರ್ ಇವರು.
ನಿಮ್ಗೆ ನಾವು ಹೇಳ್ತಾ ಇರೋದು ಅರ್ಥ ಆಗಲ್ಲ. ನಮಗೂ ಇದಕ್ಕೂ ಸಂಬಂಧ ಇಲ್ಲ. ಅವ್ರ ಮಕ್ಕಳನ್ನ ಕರ್ಕೊಂಬರ್ತಾರೆ, ನಾವು ಅವ್ರು ಹೇಳ್ದಂಗೆ ಕೇಳ್ತೀವಿ ಅಷ್ಟೇ. ನಮ್ಗೇನು ಗೊತ್ತಿಲ್ಲ.
ಮುಚ್ಚಮ್ಮ ಬಾಯಿ ಸಾಕು. ನಿನಗೆ ಮಕ್ಕಳಿದ್ದಾರೆ, ಅವ್ರನ್ನೂ ಬಿಡಮ್ಮ ರೋಡ್ ಮೇಲೆ ಬಿಡಮ್ಮ ಅವ್ರನ್ನೂ. ಅವರು ಭಿಕ್ಷೆ ಬೇಡ್ಕೊಂಬಂದು ನಿನಗೂ ಕೊಡ್ತಾರೆ. ನಿಮ್ಮ ಮಕ್ಕಳಿಗೊಂದು ನ್ಯಾಯ, ಬೇರೆ ಮಕ್ಕಳಿಗೊಂದು ನ್ಯಾಯನ? ಮಾತಾಡ್ತಾ ಇದೆಯಲ್ಲ ನೀನು, ನಾಚಿಕೆ ಆಗಬೇಕು. ಒಂದು ಹೆಣ್ಣು ಅಂತ ಸುಮ್ಮನೆ ಬಿಟ್ಟಿದ್ದೀನಿ, ಇಲ್ಲ ಅಂತಂದಿದ್ರೆ ನಿಂಗೆ ಇರ್ತಾ ಇತ್ತು. ಹೇಯ್, ನಡೀರಿ ನಡೀರಿ.